Hi friends, good morning ಎಲ್ಲರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದಾರೆ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತೆಲ್ಲ ಅಂದ್ಕೊಂಡಿದ್ದೇನೆ. ನಮ್ಮ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಬೆಳಿಗ್ಗೆ ಒಳ್ಳೆ ಬಿಸಿಲು ಬಿದ್ದಿದೆ. ಫುಲ್ ಡೇ ಬಿಸಿಲು ಬೀಳ್ಬೋದೇನೋ. ಸ್ವಲ್ಪ ಸ್ವಲ್ಪ ಮೋಡ ಇದೆ, ಹಾಗೆ ಬಿಸಿಲು ಕೂಡ ಎರಡೂ ಕೂಡ ಮಿಕ್ಸ್. ಹಾಗಾದರೆ ಸ್ವಲ್ಪ ಪರವಾಗಿಲ್ಲ, ಅಂದರೆ ಗಾಳಿ ಇದೆ, ಹಾಗೆ ಮೋಡಗಳು ನಿಲ್ಲೋದಿಲ್ಲ, ಗಾಳಿಗೆ ಎಲ್ಲ ಹೋಗ್ತದೆ. ಇವತ್ತು ಬೆಳಗ್ಗಿಂದಲೇ ಗಾಳಿ ಸ್ಟಾರ್ಟ್ ಆಗಿದೆ. ತಂಪು ತಂಪಾದ ಗಾಳಿ, ಚಳಿ ಚಳಿಯೇ ಆಗ್ತದೆ. ಅಂದರೆ ಚಳಿಗಾಲದಲ್ಲಿ ಬರ್ತದಲ್ಲ ಗಾಳಿ, ಆ ರೀತಿ. ಇದು ನೋಡಿ, ನಾವು ಮೊನ್ನೆ ಮಳೆ ಬರ್ತದಂತೇಳಿ ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ವಿ. ಅಲ್ಲಿ ಹಕ್ಕಿಗೆ ಅಂತ ಹೇಳಿ ನೋಡಿ ಗೂಡು ಕಟ್ ಗೂಡು ಕಟ್ಟಲಿಕ್ಕೆ ಕಟ್ಟಿಗೆಯನ್ನು ಹಾಕಿಟ್ಟಿದ್ದಾರೆ. ಇಲ್ಲಿ ನಿಮಗೆ ತೋರಿಸ್ತೇನೆ ನಾನು ತಾವರೆ ನೋಡಿ. ತಾವರೆ ದೂರ ದೂರ ಇದೆ, ಇನ್ನೂ ಆಗಬೇಕಷ್ಟೆ ತುಂಬ. ಅಕ್ಟೋಬರ್ ಈ ತಿಂಗಳು, ಸೆಪ್ಟೆಂಬರ್ ಅಲ್ಲ, ಇನ್ನು ನೆಕ್ಸ್ಟ್ ಮಂತ್ ಅಕ್ಟೋಬರಲ್ಲಿ ಇನ್ನು ತುಂಬ ಆಗ್ತದೆ. ಇವಾಗ ಅಲ್ಲಲ್ಲಿ ಮೊಗ್ಗುಗಳು ಇದೆ ಮಾತ್ರ. ನೋಡಿ, ಇಲ್ಲಿಂದ ಆ ತಲೆ ತನಕ ಇದೆ. ಇಲ್ಲಿ ನೋಡಿ, ಅಂಕಲ್ ದೋಣಿಯನ್ನು ಇಟ್ಟಿದ್ದಾರೆ. ಅದರ ಹತ್ತಿರ ಒಂದು ಕಸ ತುಂಬಿದೆ ಅಂತ ಹೇಳಿದರೆ ಇದ್ದ ಚಪ್ಪಲ್ ಬಾಟಲ್ಗಳೆಲ್ಲ ಬಂದಿದೆ. ನೀರು ಸ್ವಲ್ಪ ಕೆಳಗೆ ಹೋಗಿದೆ, ತುಂಬ ಏನು ಹೋಗಲಿಲ್ಲ. ನೋಡಿ, ನಮ್ಮ ನದಿ ನೋಡಿ ಕಾಣ್ತಾ ಇದೆ ಯಾವ ರೀತಿ ಅಂತೇಳಿ. ಅಲೆಗಳೆಲ್ಲ ಮೇಲೆ ಬಂದು ಯಾವ ರೀತಿ ಇದಾಗ್ತದೆ ನೋಡಿ. ವ್ಯೂ ತುಂಬಾ ಚೆನ್ನಾಗಿದೆ, ಗಾಳಿ ಎಲ್ಲ. ಡಿಂಕು ಕೂಡ ಬಂದಿದ್ದಾನೆ ನಮ್ಮ ಜೊತೆ ಅಲ್ವಾ ಡಿಂಕು? ಹುಲ್ಲುಗಳೆಲ್ಲ ತುಂಬ ಒಳ್ಳೆದಿದೆ ಈಗ ಮೇಯ್ಲಿಕ್ಕೆಲ್ಲ. ನೋಡಿ, ಎಲ್ಲ ಗ್ರೀನ್ ಗ್ರೀನ್ ಆಗಿದೆ. ಹುಣಸೆ ಮರ ಇವಾಗ ಚಿಗುರುತ್ತಾ ಇದೆ, ತುಂಬ ಚೆನ್ನಾಗಿ ಚಿಗುರಿದೆ. ಚೆನ್ನಾಗಿ ಗಾಳಿ ಬರ್ತಾ ಇದೆ ನೋಡಿ. ಗಿಡ ಮರಗಳೆಲ್ಲ ಯಾವ ರೀತಿ ಗಾಳಿ ಬರ್ತಾ ಇದೆ ನೋಡಿ.
ಇಲ್ಲಿ ನೋಡಿ, ನಮಗೆ ಬೆಂಡೆಕಾಯಿ ಆಗಿದೆ. ಆಗಿದೆ ಎಷ್ಟು ಅಂತ ಎಣಿಸಬೇಕು, ಆದದ್ದಿಷ್ಟೇ ನೋಡಿ. ಇದರಲ್ಲಿ ಒಂದು ಮೂರು, ಅದರಲ್ಲಿ ಒಂದು ಎರಡು. ನಾವಿಲ್ಲಿ ನಾಳೆ ಟೈಲ್ಸ್ ಹಾಕಲಿಕ್ಕೆ ಬರ್ತಾರೆ ನಮಗೆ. ಅದರ ಮೊದಲು ಅದು ಇರುವೆ ಎಲ್ಲ ಬರದಾಗೆ ಮದ್ದು ಹಾಕ್ತಾರಲ್ಲ, ಅದನ್ನೆಲ್ಲ ಹಾಕಿದ್ದೇವೆ ನಾವು ಇಲ್ಲಿ ನೋಡಿ ಸೈಡಿಗೆ. ಆಗೆಲ್ಲ ಅದು ಇರುವೆ ಎಲ್ಲ ಬರುವುದಿಲ್ಲ ಅಂತ ಹೇಳಿ. ಇವತ್ತು ಒಬ್ಬರೇ ಕೆಲಸದವರು, ಅವರು ಅವರ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಒಳ್ಳೆ ಗಾಳಿ ಇದೆ, ತಂಪಾದ ಗಾಳಿ.